ಗೆಳೆಯರೇ, ಪರಿಶಿಷ್ಟ ಜಾತಿ ಒಳಜಾತಿಗಳಲ್ಲಿ ಹೆಚ್ಚಿದ ತಳಮಳ, ಸರ್ಕಾರದ ಸಾವಧಾನದ ನಡೆ. ನಾಗಮೋಹನ್ ದಾಸ್ ವರದಿ ವಿಶೇಷ ಕ್ಯಾಬಿನೆಟ್ ಇವತ್ತು ನಡೆಯಿತು. ಸ್ವಾತಂತ್ರ್ಯದ ಬಳಿಕ ಒಳ ಮೀಸಲಾತಿ ಇದಾಗಿದೆ. ನಾಗಮೋಹನ್ ದಾಸ್ ನೀಡಿದ 101 ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ಸಚಿವ ಸಂಪುಟ ಅಂಗೀಕಾರ ಮಾಡಬೇಕಾಗಿತ್ತು. ಇವತ್ತು ವಿಶೇಷ ಸಚಿವ ಸಂಪುಟ ಸೇರಿ ಎಡಗೈಗೆ 6, ಬಲಗೈಗೆ 6, ಉಳಿದ ಸಿ ಸ್ಪೃಶ್ಯ ಜಾತಿಗಳು ಮತ್ತು ಅದರ ಜಾತಿಗಳು ಸೇರಿ 5, ಹೀಗೆ ಒಟ್ಟು 17 ಜಾತಿಗಳನ್ನು ವರ್ಗೀಕರಣ ಮಾಡಿದೆ. ಬೇಡ ಜಂಗಮ, ಡೊಂಬರ, ಮಿಸ್ತ್ರಿ ಮತ್ತು ಬಂಜಾರ, ಲಮಾಣಿ, ಬೋವಿ, ಕೊರ್ಚ ಎಲ್ಲ ಕೂಡಿಸಿ, ಆದಿ ಆಂಧ್ರ, ದ್ರಾವಿಡ ಇವೆಲ್ಲ ಕೂಡಿಸಿ 5% ಮತ್ತು ಛಲವಾದಿ ವಲಯ 6%, ಮಾದಿಗ ಮತ್ತು ಪ್ರಯಾಣ ಸಮಗಾರ ಈ ಜಾತಿಗಳಿಗೆ 6%, ಹೀಗೆ ಒಟ್ಟು 17 ಜಾತಿಗಳು 17%ನ್ನು ಸರ್ಕಾರ ಹಂಚಿಕೆ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ಸವಿಸ್ತಾರವಾಗಿ ನಾಳೆ ಒಂದು ವಿಡಿಯೋ ಮಾಡುತ್ತೇನೆ, ಸವಿಸ್ತಾರವಾಗಿ ಮಾಡಿ ನಿಮಗೆ ತಿಳಿಸುತ್ತೇನೆ. Thank you for watching my video.